ದೇವರ ವಾಕ್ಯದಲ್ಲಿ ಉಪದೇಶಹೊಂದುವವನು
ಉಪದೇಶ ಮಾಡುವವನಿಗೆ
ಉಪದೇಶ ಮಾಡುವವನಿಗೆ
ತನಗಿರುವ ಎಲ್ಲ ಒಳ್ಳೆಯವುಗಳಲ್ಲಿ ಪಾಲು ಕೊಡಲಿ.
ಅದನ್ನೇ ಇವತ್ತು ಬೈಬಲ್ ಹೇಳ್ತಾ ಇದೆ, ಗಲಾತ್ಯ 6:6. ಅನೇಕ ಸಭೆಯ ಮಕ್ಕಳು ಮೋಸ ಹೋಗ್ತಾ ಇದ್ದಾರೆ ನೋಡಿ. ಬೈಬಲ್ ಏನ್ ಹೇಳ್ತಿದೆ? ಉಪದೇಶಹೊಂದುವವನು ಉಪದೇಶ ಮಾಡುವವನಿಗೆ ತನಗಿರುವ ಎಲ್ಲ ಒಳ್ಳೆಯದರಲ್ಲಿ ಪಾಲು ಕೊಡಲಿ.
ತನಗೆ
ಅನಿಲ್ ಗೌಡ ಹೇಳ್ತಾ ಇಲ್ಲ. ಕೆಲವರು ಯೋಚನೆ ಮಾಡ್ಬೋದು, ಇವರೆಲ್ಲ ಹಣ ಹಣ ಕೇಳ್ತಾರೆ. ಹಣ ನಾನು ಕೇಳ್ತಾ ಇಲ್ಲ, ಬಟ್ ಬೈಬಲ್ ಹಂಗೆ ಹೇಳ್ತಾ ಇದೆ, ವಾಕ್ಯ ಹೇಳ್ತಾ ಇದೆ. ವಾಕ್ಯ ಮಾತ್ರ ಕೇಳ್ಬಿಟ್ಟು ಹೋದ್ರೆ ಏನು ಪ್ರಯೋಜನ ಇಲ್ಲ. ವಾಕ್ಯ ನೀವು ಅರಿಕೆ ಮಾಡಬೇಕು, ಅದರ ಜೊತೆ ಒಳಗಡೆ ನೀವು ಮೊದಲೇ ಕನ್ಫರ್ಸ್ ಮಾಡಬೇಕು, ಸ್ವಾಮಿ ವಾಕ್ಯವನ್ನು ನನ್ನ ಲೈಫಲ್ಲಿ ನಾನು ಮಾಡ್ತೇನೆ. ನೀನು ಅಂಗಡಿ ತೆಗೆಯುವಾಗಲೇ ಹೇಳಬೇಕು, ಸ್ವಾಮಿ ನಾನು ವಾಕ್ಯ ಕೇಳಿದ್ದೇನೆ, ನಮ್ಮ ಪಾಸ್ಟ್ ಹೇಳಿದ್ದಾರೆ, ನೀವು ಈಗಿರೋದಕ್ಕಿಂತ 1000 ಪಟ್ಟು ಹೆಚ್ಚಾಗಿ ಆಶೀರ್ವದಿಸಲ್ಪಡ್ತೀರಾ, ನೀವು ಸಾಲ ಕೊಡ್ತಿರೋ ಸಾಲ ತಗೊಳ್ಳೋಣ ನಿನ್ನ ನನ್ನ ವಿಷಯದಲ್ಲಿ ಬೈಬಲ್ ಬರೆದಿದೆ, ಇದು ನನ್ನ ಲೈಫಲ್ಲಿ ನೆರವೇರ್ತಂದ ನಮ್ಮ ಪಾಸ್ಟರ್ ನನಗೆ ಬೋಧನೆ ಮಾಡಿದ್ದಾನೆ, ನನಗೆ ಬೋಧನೆ ಮಾಡಿದ ಸಭಾಪಾಲಕ ನಾನು ಘನಪಡಿಸ್ತೇನೆ, ನಾನು ಮೋಸ ಹೋಗೋದಿಲ್ಲ ಎಂಬ ಅರಿಕೆ ನೀವು ಮಾಡಿ ನಿಮ್ಮ ಬಿಸ್ನೆಸ್ಸನ್ನು ಆರಂಭಿಸಿ ಮೊದಲು ದೇವರ ರಾಜ್ಯಕ್ಕೆಂಬುದಾಗಿ ನೀವು ಯೋಚಿಸುವಾಗ ನಾನು ಹೇಳ್ತೇನೆ, ನಿಮ್ಮ ಲೈಫು, ನಾನು ಹೇಳ್ತೇನೆ, ನಾನು ಹೇಳಿದ ಕಾರಲ್ಲಿ ನೀವು ಬರ್ತೀರ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ಒಂದು ಪೂರ್ವಕಾಲ ಪುಸ್ತಕ 28:15ರಿಂದ ಕೊನೆಯ ವಚನ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೆರೂಸಲೇಮ್ ದೇವಾಲಯವನ್ನ ಕಟ್ಟುವುದರ ಬಗ್ಗೆ, ದೇವರಿಗಾಗಿ ಕೊಡೋದ್ರ ಬಗ್ಗೆ ಡಿಸ್ಕಸ್ ನಡೀತಾ ಇದೆ. ನೀವು ಎಷ್ಟೆಷ್ಟು ಕೊಟ್ಟರೆ ಆಮೇಲೆ ಓದ್ಕೊಳ್ಳಿ, ಅದರ ಡೀಟೇಲ್ಸ್ ಎಷ್ಟು ಅಮೌಂಟ್ ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಬ್ಬ ಕುರಿ ಮೇಯಿಸೋನು, ಯಾರು? ಒಬ್ಬ ಕುರಿ ಮೇಯಿಸೋನು ಕುರಿ ಮೇಯಿಸ್ತಾ ಇದ್ದಾನೆ. ಕುರಿ ಮೇಯಿಸುವವನು ಒಂದು ದೊಡ್ಡ ಚೆಕ್ಕನ್ನು ಕೊಡ್ತಾನೆ. ಅಂದ್ರೆ ಅಷ್ಟು ಅಮೌಂಟನ್ನು ದೇವ್ರಿಗೆ ಕೊಡ್ತಾ ಇದ್ದಾನೆ. ಎಷ್ಟು ಅಮೌಂಟ್ ಅಂದ್ರೆ $1.5 ಬಿಲಿಯನ್. ನಾವು ಒಬ್ಬನೇ ಕೊಟ್ಟನಂತೆ. ಯಾರು? ಕುರಿ ಮೇಯಿಸುವವನು. ಏನಕ್ಕೆ? ದೇವಸ್ಥಾನ ಕಟ್ಟಕ್ಕೆ. ಕೆಲವರು ಯೋಚನೆ ಮಾಡ್ತಾರೆ, ನಾವು ತಿಂಗಳೆಲ್ಲ ಕಷ್ಟಪಡ್ತೀವಿ, ಇದನ್ನ ತಗೊಂಡೋಗಿ ಚರ್ಚ್ ಕೊಡೋದ, ಏ ಅದೆಲ್ಲ ಸರಿ ಇಲ್ಲಪ್ಪ, ಹಂಗೆ ಯೋಚನೆ ಮಾಡ್ತೀವಿ. ಬಟ್ ನಮಗೆ ಗೊತ್ತಿಲ್ಲ, ನಮ್ಮ ಆಶೀರ್ವಾದ ನಮ್ಮ ಕೈನಲ್ಲೇ ಇರೋದು. ಇಲ್ಲಿ ಬೈಬಲ್ ಹೇಳ್ತಿದೆ, ಗಲಾತ್ಯ 6:6 ಏನು ಹೇಳ್ತಾ ಇದೆ? ಉಪದೇಶಹೊಂದುವವನು ಉಪದೇಶ ಮಾಡುವವನಿಗೆ ತನಗಿರುವ ಎಲ್ಲ ಒಳ್ಳೆಯವುಗಳಲ್ಲಿ ಪಾಲು ಕೊಡಲಿ.
ಪಾಲು ಕೊಡಲಿ.
ನೋಡ್ರಿ, ಆ ಮನೋಭಾವ ನಿಮ್ಮಲ್ಲಿ ಬರಬೇಕು. Say I am a child of God. ಇವತ್ತು ಚಿಕ್ಕ ಕೆಲಸ ನೀವು ಮಾಡ್ತಾ ಇರ್ಬೋದು, ನೀವು ಹೇಳ್ರಿ ನಾನು ಇದನ್ನ ದೇವರ ರಾಜ್ಯಕ್ಕಾಗಿ ಮಾಡ್ತೀನಿ ಅಂತ ನೀವು ಮಾಡ್ರಿ, ಕೈ ಇಡ್ರಿ. ನಾನು ಹೇಳ್ತೇನೆ ನೋಡ್ರಿ, ನಿಮ್ಮ ಬಿಸ್ನೆಸ್ ಎಸ್ಟಾಬ್ಲಿಷ್, ನೀವು ಬೆಂಗಳೂರು ಪಟ್ಟಣದಲ್ಲಿ, ಇಂಡಿಯಾದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಬರುವ ಹಾಗೆ ದೇವರು ಮಾಡ್ತಾನೆ.
If you want to watch our regular programs on Facebook, please do like our page at Pastor Anil Gowda and log into our website www.arkofmessiahministries.com. And also to watch more videos on YouTube, type Anil Gowda Pastor and subscribe. For further details, contact us, Ark of Messiah Ministries. God bless you.